ವ್ಯಾಪ್ತಿಯಲ್ಲಿ ಇಂಥ ಒಳ್ಳೆಯ ಒಂದು ಸಮಾರಂಭ ನಡೀತಾ ಇರೋದು ಬಹಳ ದಿನ ಆಗಿತ್ತು, ಇವತ್ತು ನಡೀತಾ ಇದೆ, ತುಂಬಾ ಸಂತೋಷ ಆಗ್ತಾ ಇದೆ. ಮೊದಲನೇ ಮೊದಲನೇದಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ನಮ್ಮ ವಿಧಾನಸಭಾ ಕ್ಷೇತ್ರದ ಹಿರಿಯ ಮುಖಂಡರಾದ ಶ್ರೀಯುತ ಕೇಶವರಾಜಣ್ಣನವರೇ, ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತ ಶ್ರೀ ಲಕ್ಷ್ಮಣ್ ಮೂರ್ತಿ ಅಣ್ಣನವರೇ ಮತ್ತು ದಾಸನಪುರ ಹೋಬಳಿಯ ಎಲ್ಲ ಹಿರಿಯ ಕಾಂಗ್ರೆಸ್ ಮುಖಂಡರುಗಳೇ, ಮಹಿಳಾ ಮುಖಂಡರುಗಳೇ, ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಬಂಧುಗಳೇ, ಇವತ್ತಿನ ದಿನ ನಮ್ಮ ಕೇಶವರಾಜಣ್ಣವರು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಬಹಳ ಹಿಂದೆನೆ ನಮ್ಮ ಲಕ್ಷ್ಮಣ್ ಮೂರ್ತಿ ಅಣ್ಣನವ್ರಿಗೆ ಒಂದು ಪ್ರಬಲವಾದ ಸ್ಥಾನಮಾನ ಕೊಡಬೇಕಾಗಿತ್ತು. ಇವತ್ತಿನ ದಿನ ಅವರು ತಾಳ್ಮೆಯಿಂದ ಕಾದಿದ್ದಾರೆ, ಅವ್ರಿಗೆ ಇವತ್ತಿನ ದಿನ ಸಿಕ್ಕಿದೆ. ಅಣ್ಣ, ಇವತ್ತು ನಮ್ಮ ಯಲಹಂಕ ಭಾಗದ ಕಾಂಗ್ರೆಸ್ ಮುಖಂಡರಲ್ಲಿ, ಕಾರ್ಯಕರ್ತರಲ್ಲಿ ಒಂದು ಒಂದಿದೆ, ಒಂದು ಮನಸ್ಸಲ್ಲಿದೆ ಅವ್ರಿಗೆ, ಒಂದು ನೋವು ಕಾಡ್ತಾ ಇದೆ ಅವ್ರನ್ನ. ಏನಂತಂದ್ರೆ ಪಾರ್ಟಿ ಅವ್ರನ್ನ ರೆಕಗ್ನೈಸ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಂತ. ಇವತ್ತು ನಿಮಗೆ ಯಾವ ತರ ನಮ್ಮ ಹಿರಿಯರು ಇವತ್ತು ನಿಮ್ಮನ್ನ ಗುರುತಿಸಿ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ, ಅದೇ ರೀತಿ ಬಹಳಷ್ಟು ಜನ ಮುಖಂಡರಿದ್ದಾರೆ, ಅವ್ರಿಗೂ ಸಹ ಒಂದು ಉನ್ನತವಾದ ಸ್ಥಾನಮಾನಗಳನ್ನ ಕೊಟ್ಟಾಗ ಪಾರ್ಟಿ ಸಂಘಟನೆ ಮಾಡೋದಕ್ಕೆ ಮುಂದೆ ಬರ್ತಾರೆ ಅವರು. ಹಾಗೆ ನಮ್ಮ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಇವತ್ತಿನ ದಿನ ನಾವು ಏನು ಮಾಡಿಲ್ಲ, ನಮ್ಮ ಪಕ್ಷದ ವತಿಯಿಂದ ಇವತ್ತು ಏನು ಆಗಿಲ್ಲ. ನಾ ಪ್ರತಿ ಹಳ್ಳಿಲೂ ನೋಡ್ತಾ ಇದ್ದೀನಿ, ಪ್ರತಿ ಪಂಚಾಯತಿಲೂ ಇವತ್ತಿನ ದಿನ ಆಶ್ರಯ ಯೋಜನೆ ಮನೆಗಳನ್ನ ಮನೆಗಳಿಗೆ ಮನೆ ಕಟ್ಟೋದಕ್ಕೆ ಬಹಳಷ್ಟು ಜಾಗಗಳನ್ನ ಐಡೆಂಟಿಫೈ ಮಾಡಿಟ್ಟಿದ್ದಾರೆ. ಎಲ್ಲ ಕಡೆ ಅಲಾಟ್ಮೆಂಟ್ಸ್ ಆಗಿದೆ. ಮುಖ್ಯಮಂತ್ರಿ ಅವ್ರದ್ದು ಒಂದು ಲಕ್ಷ ಬಹು ಬಹು ಕಟ್ಟಡ ಅಂದ್ರೆ ಒಂದು ಲಕ್ಷ ಅಪಾರ್ಟ್ಮೆಂಟ್ಸ್ ಏನು ಕಾರ್ಯಕ್ರಮ ಇದೆ, ಅದಕ್ಕೆ ಬಹಳಷ್ಟು ಜನ ಬರೀ ಬಿಜೆಪಿ ಅವ್ರದ್ದು ಮಾತ್ರ ಅಲ್ಲಿ ಆಯ್ಕೆ ಮಾಡಿದ್ದಾರೆ ಫಲಾನುಭವಿ ಪಟ್ಟಿಲಿ. ಬರೀ ಅವ್ರ ಹತ್ರ ದುಡ್ಡು ಕಲೆಕ್ಷನ್ ಮಾಡ್ಬಿಟ್ಟು ಅವ್ರದೇನೆ ಒಂದು ಲೀಸ್ಟ್ ಮಾಡಿದ್ದಾರೆ. ನಾನಿವತ್ತು ನಿಮ್ಮಲ್ಲಿ ಎಲ್ಲರ ಸಮ್ಮುಖದಲ್ಲಿ ಒಂದು ಮನವಿ ಮಾಡ್ತೀನಿ ಅಣ್ಣ, ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಒಂದು ಐನೂರು ಜನ ಮುಖಂಡರು ಕಾರ್ಯಕರ್ತರನ್ನ ಐಡೆಂಟಿಫೈ ಮಾಡಿ ಪ್ರತಿಯೊಬ್ಬರಿಗೂ ಒಂದು ಸೈಟ್ ಅಥವಾ ಒಂದು ಮನೆ ಅಲಾಟ್ಮೆಂಟ್ ಮಾಡಿಸ್ಕೊಡಿ ಅಂತ ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ. ಈ ಒಂದು ಮನವಿಯನ್ನ ನಾವು ನಮ್ಮ ವಸತಿ ಸಚಿವರಿಗೂ ನಾವು ಕೊಡಬೇಕು ಅಂತ ನಾನು ನಿಮ್ಮನ್ನ ಕೇಳ್ಕೊಂತಾ ಇದ್ದೀನಿ ಅಣ್ಣ. ಯಾಕೆಂತಂದ್ರೆ ಪ್ರತಿಯೊಬ್ರು ನಿಮ್ಮ ಪಕ್ಷಕ್ಕೆ ನಾವು ಕೆಲಸ ಮಾಡ್ತೀವಿ, ನಮ್ಗೇನ್ ಸಿಗತ್ತೆ ಅನ್ನೋ ಒಂದು ಪ್ರಶ್ನೆ ನಮ್ಮನ್ನ ಕೇಳ್ತಾ ಇದ್ದಾರೆ. ಒಂದು ಆ ಒಂದು ಇದು ಮಾತ್ರ ನೀವು ದಯವಿಟ್ಟು ಮಾಡಿಕೊಟ್ಟಾಗ ಬಹಳಷ್ಟು ಜನ ಅಣ್ಣ ವಾಲಂಟಿಯರ್ ಆಗಿ ಬಂದು ನಮ್ಗೆ ಕೆಲಸ ಮಾಡ್ಕೊಡ್ತಾರೆ. ದಯವಿಟ್ಟು ಇದನ್ನ ತಾವು ಗಮನಕ್ಕೆ ತಗೋಬೇಕು ಅಂತ ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತೀನಿ ಅಣ್ಣ. ಹಾಗೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಬಹುಪಾಲು ಮತದಾರರು ಇವತ್ತು ಕಾಂಗ್ರೆಸ್ ಪರವಾಗಿ ಇದ್ದಾರೆ. ಇದನ್ನ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ನಿಮಗೆ ಸಾಕಷ್ಟು ಜನ ಕಾಂಗ್ರೆಸ್ ಪರ ಮತ ಚಲಾಯಿಸುವಂತವ್ರು ಸಿಗ್ತಾರೆ. ಆದ್ರೆ ಇಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದೆ. ಯಾವ ತರ ಅಂದ್ರೆ ಅವ್ರ ಹೆಸರಿರೋದಿಲ್ಲ ಲೀಸ್ಟ್ ಅಲ್ಲಿ. ಅವ್ರು ಬಂದು ವೋಟ್ ಮಾಡ್ಬೇಕು ಅನ್ಕೊಂತಾರೆ, ಅವ್ರ ಹೆಸರಿರೋದಿಲ್ಲ, ಅವ್ರ ಹೆಸರುಗಳನ್ನ ಡಿಲೀಟ್ ಮಾಡ್ಸಿರ್ತಾರೆ ಬೇರೆ ಬೇರೆ ಊರುಗಳಿಂದ, ಬಹುಶಃ ನೆರೆ ಆಂಧ್ರದಿಂದ ಹೆಸರುಗಳನ್ನ ಸೇರ್ಪಡೆ ಮಾಡಿರುವಂತದ್ದು ಸಾಕ್ಷೀಭೂತವಾಗಿದೆ. ನಮ್ಮ ಸಿಂಗನಾಯಕನಹಳ್ಳಿ ಗ್ರಾಮದಲ್ಲೇನೆ ಇವತ್ತಿನ ದಿನ ಏನಿಲ್ಲ ಅಂದ್ರೂ ಎರಡು ಸಾವಿರ ಬೋಗಸ್ ವೋಟರ್ಸ್ ಇದ್ದಾರೆ. ನಾನು ಈ ವಿಚಾರ ಕಳೆದ ಹತ್ತು ವರ್ಷಗಳಿಂದ ಪ್ರತಿ ಮೀಟಿಂಗ್ ಅಲ್ಲೂ ಹೇಳ್ತಾ ಇದ್ದೀನಿ. ಇವತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರ ಎರಡನೇ ಬಿಹಾರ ಆಗ್ಬಿಟ್ಟಿದೆ. ಯಾರು ಕ್ಷೇತ್ರದಲ್ಲಿ ಇರುವಂತ ಮತದಾರರು ಇಲ್ಲಿರುವಂತವ್ರಿಗೇನೆ ಮತ ಚಲಿಸ ಚಲಾಯಿಸೋದಕ್ಕೆ ಅವಕಾಶ ಇಲ್ಲ. ಆಚೆಯಿಂದ ಬಂದು ಆವತ್ತಿನ ದಿನ ಬರ್ತಾರೆ, ಒಂದ್ ಹತ್ತು ಗಂಟೆ ಅಷ್ಟೊತ್ತಿಗೆ ತಮ್ಮ ಓಟನ್ನ ಚಲಾಯಿಸ್ಬಿಟ್ಟು ಅವ್ರು ಅವ್ರ ಜಾಗಕ್ಕೆ ಮರಳಿ ಹೋಗ್ತಾ ಇದ್ದಾರೆ. ಇದು ಕಳೆದ ನಾಲ್ಕು ಟರ್ಮ್ ಇಂದ ನಡ್ಕೊಂಡು ಬರ್ತಾ ಇರುವಂತ ವಿಚಾರ.
ನೀವು ಕೆಳಗಡೆ ಹೋಗ್ಬೇಡಿ ಅಣ್ಣ, ಬಿದ್ದೆ ಬೈಕಲ್ಲಿ.
ಇದನ್ನು ಸಹ ತಾವು ಸರ್ಕಾರದ ಗಮನಕ್ಕೆ ತಗೊಬನ್ನಿ.
ಅಲ್ಲ ಅಣ್ಣ,
ನೋಡಿ, ಇವಾಗ ಏನು ವೋಟ್ ಮಾರ್ಜಿನ್ ಇಂದ ಗೆಲ್ತಾ ಇದ್ದಾರೆ ಅವೆಲ್ಲ ಬೋಗಸ್ ವೋಟ್ಸೇನೆ. ಇದನ್ನ ನಾವು ಸರಿಪಡಿಸ್ಕೊಂಡಿಲ್ಲ ಅಂತಂದ್ರೆ ಮುಂದೆ ಯಾವುದೇ ಒಂದು ಎಲೆಕ್ಷನ್ಗೂ ನಾವು ಹೋಗೋದಕ್ಕಾಗೋದಿಲ್ಲ.
ಬಸ್ಸು ಬಂದ್ಬಿಟ್ಟು ಹೋಗೋಣ.
ಒಂದು ಸಣ್ಣ ಗ್ರಾಮ ಪಂಚಾಯತಿಯಿಂದನೂ ತೊಂದರೆಗೆ ಬರುತ್ತೆ. ಸೊ ದಯವಿಟ್ಟು ಈ ಅಹವಾಲನ್ನು ತಾವು ಸ್ವೀಕರಿಸ್ಬೇಕು. ಮತ್ತೆ ಇಂಥ ಕಾರ್ಯಕ್ರ ಕಾರ್ಯಕ್ರಮಗಳು ಇನ್ನಷ್ಟು ನಮ್ಮ ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ಸಮಾರಂಭಗಳಲ್ಲ, ಅಲ್ಲಲ್ಲಿ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಪ್ರತಿ ನಮ್ಮ ವಿಧಾನಸಭಾ ಕ್ಷೇತ್ರದ ಪ್ರತಿ ವಾರ್ಡಲ್ಲೂ ಪ್ರತಿ ಗ್ರಾಮ ಪಂಚಾಯತಿಲೂ ಇದೇ ರೀತಿಲಿ ನಾವು ಮಾಡ್ತಾ ಬಂದ್ರೆ, ಓ ಇನ್ನೂ ಕಾಂಗ್ರೆಸ್ ಪಕ್ಷ ಇದೆ ವಿಧಾನಸಭಾ ಕ್ಷೇತ್ರದಲ್ಲಿದೆ. ನಮ್ಮ ಅನಿಲ್ ಎಲ್ಲ ಬರ್ದಿದ್ರು, ಏನಪ್ಪ ಅನಿಲ್, ಆ ಏನು ಏನು ರೂಲಿಂಗು ಆಪೋಸಿಷನ್ ಎಲ್ಲ ಒಬ್ರೇ ಅಂತ ಹೇಳಿ ಬರ್ ಬೈತಾ ಇದ್ರಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ ಅನಿಲ್, ಈ ಮಾತನ್ನ ನೀವು ವಾಪಸ್ ತಗೋಬೇಕಾಗ್ತದೆ ಅನಿಲ್. ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ನಾವೆಲ್ಲರೂ ಜೀವಂತವಾಗಿದ್ದೀವಿ. ನಾವು ನಮ್ಮ ಮುಖಂಡರ ಒಂದು ಇದಕ್ಕೆ ನಾವು ಕಾಯ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಎಂತ ಹೋರಾಟಕ್ಕೂ ನಾವು ಸಿದ್ಧ ಇದ್ದೀವಿ ಅನ್ನೋ ಮಾತನ್ನ ಇವತ್ತು ನಿನಗೆ ಮುಖ್ಯವಾಗಿ ನಾನು ಹೇಳ್ತಾ ಇದ್ದೀನಿ ಅನಿಲ್. ಓಕೆ, ಇಷ್ಟು ಮಾತಾಡೋದಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ರಿಗೂ ಒಂದ್ಸತ ನಾನು ಎರಡು ಮಾತನ್ನ ಮುಗಿಸ್ತೀನಿ.